Vasai Taluka Mogaveera ಸಂಘದ ಆಶ್ರಯದಲ್ಲಿ ವಿಶ್ವ ಮಹಿಳಾ ದಿನಾಚರಣೆಯನ್ನು ಮಾರ್ಚ್ ಮೂವತ್ತೊಂದರಂದು ವಸೈ ಪಶ್ಚಿಮ ನ್ಯೂ ವರ್ಷ ಹೌಸಿಂಗ್ ಸೊಸೈಟಿಯ ಸಂಘದ ಕಚೇರಿಯಲ್ಲಿ ವೈವಿಧ್ಯಮಯ ಕಾರ್ಯಕ್ರಮಗಳೊಂದಿಗೆ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಸದಸ್ಯರ ಭಜನಾ ಕಾರ್ಯಕ್ರಮದೊಂದಿಗೆ ಒಟ್ಟು ಕಾರ್ಯಕ್ರಮ ಆರಂಭವಾಯಿತು.
ಕರುಣೆ ಕಾಪುಲಮ್ಮ ಜಗದಂಬಿಕೆ, ಬಪ್ಪನಾಡದ ದೇವಿ ದುರ್ಗೆ ಬತ್ತೆರು, ಬ್ರಹ್ಮರಥ ಏರೊಂದು ದೇವಿ ಬತ್ತೆರು. ಬಪ್ಪನಾಡದ ದೇವಿ ದುರ್ಗೆ ಬತ್ತೆರು, ಬ್ರಹ್ಮರಥ ಏರೊಂದು ದೇವಿ ಬತ್ತೆರು. ದೇವಿ ಬರ್ಪಿನ ಪೊರ್ಲುನು ತುಯ್ಯರ ಲಕ್ಷ ಭಕ್ತರು ಮೂಲು ಸೇರ್ದೆರು. ದೇವಿ ಬರ್ಪಿನ ಪೊರ್ಲುನು ತುಯ್ಯರ ಲಕ್ಷ ಭಕ್ತರು ಮೂಲು ಸೇರ್ದೆರು. ವಾದ್ಯಡೋಲು ಸಂಗೀತದ ಮಲ್ಲ ಗೌಜಿಡೆ ಬಪ್ಪನಾಡದ ದೇವಿನ ವೈಭವೋತ್ಸವ. ವಾದ್ಯಡೋಲು ಸಂಗೀತದ ಮಲ್ಲ ಗೌಜಿಡೆ ಬಪ್ಪನಾಡದ ದೇವಿನ ವೈಭವೋತ್ಸವ. ಬಪ್ಪನಾಡದ ದೇವಿ ದುರ್ಗೆ ಬತ್ತೆರು.
ಬಳಿಕ ಮಹಿಳೆಯರು, ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಸ್ತುತಪಡಿಸಿದರು.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि।
एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि।
हक है हमको कुछ आज कर ले, दुनिया चाहे ऐतराज कर ले। बिगड़े ज्यादा सुधरे हुए कम, अब तोड़ेंगे हर कायदा खामोश नहीं। शाम से कल मिलो काम से। अभी तो हम देख लो बिल्कुल गए के घर के सारे रास्ते भूल गए।
ಮಳೆಯ ಬನದಾಗ ನಾನೆಂಗ ಬಾಗಿ ಬರಲವ್ವ, ಮಳೆಯ ಬನದಾಗ ನಾನೆಂಗ ಬಾಗಿ ಬರಲವ್ವ, ಬಾಳೆಯ ಗೊನೆವಾಗಿ ನನ್ನ ಬೆನ್ನು ತಾಕಿತ್ತ, ಬಾಳೆಯ ಗೊನೆವಾಗಿ ನನ್ನ ಬೆನ್ನು ತಾಕಿತ್ತ, ಆರು ಮೂರು ಒಂಬತ್ತು ಒಂಬತ್ತು ಚಿತ್ರದ ಕೊಡನವ್ವ, ಆರು ಮೂರು ಒಂಬತ್ತು ಒಂಬತ್ತು ಚಿತ್ರದ ಕೊಡನವ್ವ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚೆನ್ನಪ್ಪ ಚೆನ್ನೇಗೌಡ ಕೊಪ್ಪಳ ಮಾಡಿದ ಕೊಡನವ್ವ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ.
हेलो हेलो, तू फ्लोर्स पे जब है आई, येलो येलो बड़ी सॉलिड मस्ती छाई।
हेलो हेलो, तू मच है ठंड लगाई, येलो येलो कंट्रोल करो मेरे भाई। छन छन बोले अमृतसरी चूड़ियां, रात बड़ी है मस्तानी तो दिलबर जानी कर ले गल्ला चूड़ियां। धड़ के ये दिल छन छन बोले अमृतसरी चूड़ियां, रात बड़ी है मस्तानी तो दिलबर जानी कर ले गल्ला चूड़ियां।
ಅಯ್ಯೋ ಅಯ್ಯೋ ಬೊಚ್ಚಿ ಪೊನ್ನೆ ಆತು ಪೊರ್ತು ಆವಂದಕ್ ಆಪಿನ ಪೋಪಿನ ಪಾತೆರ ಪಂಡ ಆಸೆನು ಪುಟ್ಟವಡ ಎನ್ನನೆ ಭಾಷೆನು ಮೀರುದು ಬುಡಿಯ ಭೂಪಾದ ಪಂದು ಕುಡ್ಲ.
ಕೇಳಿ ಕೇಳಿ ಪಾತೆರ ಕೇಳಿ ಮಾತೆರ ಜೊತೆ ಮಧ್ಯರಾತ್ರಿಡ್ ಬಾಕಿಲು ಪಾಡ್ನಗ ಚರ್ಮದ ಜೋಡುನು ಪಾಡೊಂದು ಬರಡಿ ಐತನೆ ಶಬ್ದನು ಕಿಂಡೆನು ಬಟ್ಟೆ ಸುಮ್ಮನ ಪತ್ತೊಂದೇ.
ಸೋತೆ ಪೊನ್ನೆ ನಿಕ್ಕು ಯಾನು ಪ್ರಾಣ ಕೊರ್ತೆ ಈಯೆ ರಾಣಿ ಪಾತೆರ ನಡಪಾಯ ತೂಪೋದ ಪೊನ್ನೆ ಆಸೆ ಮೈಮೇರನು ಚರ ಚರ ಶಬ್ದೋಡು ಪೊರ್ಲುದ ನಿನ್ನ ಪಾತೆರ ಖುಷಿ ಕೊರುಂಡು.
ಮೀಸೆ ತಿರ್ಗಾದ ಕುದುರೆದ ಮಿತ್ತು ಬತ್ತಿನ ರಾಜಗ ಬೋಡು ಗತ್ತು ಅಲಬೋಡು ಕುಲ್ಲಾದ ಕೈನ ಪತ್ತೊಂದು ಧೈರ್ಯಡು ಪೋವೊಡೆ ಗೆನ್ನರೆ ಮನಸ್ಸನ್ನು ನಂಬ್ಯಾರ ಸುಲಭೋಡು ಉಡಲುಗು ಪೆರ್ಮೆ ಆಂಡೆ, ಉಡಲುಗು ಪೆರ್ಮೆ ಆಂಡೆ.
ರಾಜಣ್ಣನ ಸೌಂಡ್ಗೆ ಕಲರ್ ಕಲರ್ ಲೈಟ್ಗೆ ಟಾಪ್ ಬೇಸ್ ಪಾಡೊಂದು ಗುದ್ದಾದ ನಲ್ಪುಲೆ. ಕರೆಂಟ್ ಜವನೆರು ಆತಿರ್ ಕಲರ್ಫುಲ್ ಸೆಟ್ನ ಪವರ್ಫುಲ್ ಮಾತೆರ್. ಲೋಕಲ್ ಟಾಪಿಗ್ ಸಿಂಗಲ್ ಕಂಗಲಾದ ಕಂಗಾಲಾಯ ಬಾರು ಖುಷಿ ಜಾಲಿಡ್ ಪಂಚಿ ಪಾಡೋಡು ಫುಲ್ ಸ್ವಾಗಡ್ ನ್ಯೂಟ್ರಲ್ ಆವಡೆ ಗೇರೆ ದುಪ್ಪಡು ಸೇರೊಂದು ಪಲ್ಲೆಗೆ ಜವನೇರೆ ಜೈ ಜೈ ಮನದಾನಿ ಕಾಂಡನೆ ಇಲ್ಲದು ಪೋಯ್ ಪೋಯ್ ಸೌಂಡ್ ಲೈಟ್ ತೂಯರ್ಡ ಪನುವಾರು ಸೈ ಸೈ.
लहरा के बलका के लहरा के बलका के बलका के लहरा के आग लगा के दिलों को जला के करूं मैं इशारा शरारा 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 मैं हूँ एक शरारा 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 मैं हूँ एक शरारा।
ನೋಡಿ ನೋಡಿ ನೋಡ್ದೆ ಯಾಕೆ ಹೋಗುತ್ತಿ? ನೋಡಿ ನನ್ನ ನೋಡ್ದೆ ಯಾಕೆ ಹೋಗುತ್ತಿ? ನಿನ್ನ ನೋಡಿ ನಾಚ್ಕೋತೈತೆ ನನ್ನ ಮೂಗುತಿ. ಪಸಂದಾಗವನೆ ಬಲು ಪಸಂದಾಗವನೆ. ಅಕ್ರೆ ಚಂದ ನೋಡೋ ಬಂದ ಬಂಗಾರ ಕೋಪ ಬಂದ್ರೆ ಅಯ್ಯೋ ಸುಮ್ಮನೆ ಸುಳ ಚಂದಿರ ನಮ್ಮೂರ ವೀರ ಉಪ್ಪು ತಿನ್ನೋ ಆನೆ ಹಂಗೆ ಪಸಂದಾಗವನೆ. ರಂಗಸ್ವಾಮಿ ಕೇಳಿ ನಿಮ್ಗೆ ಪಸಂದ ಅವನೇ. ನೋಡ್ತಾ ನೋಡ್ತಾ ಆಗೋಗೈತೆ ಸ್ನಾನ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ನಾನ ಪಿರುತಿ. ಮುತ್ತಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ. ಪಸಂದಾಗವನೆ ನಾನೇ ಪಸಂದಾಗವನೆ.
रख लूं सजा के तुझे सीने से लगा के आजा गले लग जा, गले लग जा। ख्वाब बना के तुझे दिल में छुपा के रखूं, मेरे पास आ, मेरे पास आ। दो मुलाकातों में, काली रातों में, बातों ही बातों में दिल दे दिया। तेरी बातों में समझा जिया, बैठे ही बैठे मैंने दिल खो दिया। तेरी बातों में ऐसा उलझा जिया, बैठे ही बैठे मैंने दिल खो दिया।
ದಾದ ಮಗ?
ಇನಿತ ಬತ್ತದ ಉಂಡನ ಮಗ ತಿಂದನ ಮಗ ಕೇನಿಯರ್. ಯಾನು ಉನೇರ್ಲ ಇಂತ ತುಜ ಮಗ ಅಮ್ಮ, ಯಾನು ತಿನ್ನೇರ್ಲ ತಿಂತುಜಿ.
ದಾಯೆಗ್ ಮಗ?
ಇನಿ ಸ್ಕೂಲು ಬೈದಾರ ಇರ.
ಅಂದು ಮಗ.
ಈ ಪರ್ಕಟೆ ಸೀರೆ ತುತ್ತಂದೆನ ಸ್ಕೂಲು ಬೈದಾರತೆ. ಏನ ಫ್ರೆಂಡ್ಸ್ ನಕುಲು ಏತನ ಇನ್ಸಲ್ಟ್ ಮಾಡ್ತಾರೆ ಗೊತ್ತು ನೇರಗ. ಅವತ್ತಂದೆ ಎನ್ನ ಫ್ರೆಂಡ್ಸ್ ನಕನ ಅಮ್ಮನಕುಲು ಜೀನ್ಸ್ ಪ್ಯಾಂಟ್ ಇಡು, ಸೀರೆ ಇಡು, ಸಲ್ವಾರ್ ಕಮೀಸ್ ಬರ್ಪೇರು.
ಎಂಡ ಕೋಪದ ನುಪ್ಪುಡು ಕೋಪ ದಾಯೆಗ್? ಅನ್ನ ದೇವರ ಕೋಪ ಮಲ್ಪಡ ಮಗ, ರಡ್ಡ್ ವನಸ್ ಮಲ್ಪ ಮಗ.
ಅಷ್ಟೇ.
ನಮಸ್ತೆ ನಮಸ್ತೆ.
ಏನೋ ಈರು ಪನ್ನಗ ಪೊಡಿ ಹೋಯ್ತಾನೆ ಬರ್ತೀನಿ ಎಂತದ ಚುಮರಿ ಪೋಯ್ನಿ.
ಅವತೋ ಗುರುವಿನಿಂದ ಶಿಷ್ಯನಿಗೆ ಗೊತ್ತುಜ ಅತ್ತು ಅವು ಪೂರ ಉಪ್ಪಡು. ಕೋಡೆ ಈ ಶಾಲೆಗೆ ರಜೆ ಪಾರ್ದು ಒಳಗೆ ಪೋತೀನಿ.
ಕೋಡೆಯನ್ನು ಇಂಡಿಪೆಂಡೆನ್ಸ್ ಡೇ ಅತ್ತೆ ಸರ್.
ನಿಂಗೆ ಇಂಡಿಪೆಂಡೆನ್ಸ್ ಡೇ ಕೋಡೆನಾ?
ಓ, ಏನೋ ಬರ್ಡೇ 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 ಆಮೇಲೆ
ಬರ್ತ್ಡೇ ಇತ್ತಂಡ ಬಲ ಇಂಚಿ ಬಲ. ಕೈ ಕೊರು. Happy birthday.
Same to you. ನೀವು ಏಪಲ ಇದು ಶಾಲೆ ಬರ್ತೊಂದು ನಿಮ್ಮ
ಸಂಘದ ಅಧ್ಯಕ್ಷ ಯಶೋಧರ್ ವಿ ಕೋಟ್ಯಾನ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮವನ್ನು ಮುಖ್ಯ ಅತಿಥಿ ಸಮಾಜ ಸೇವಕಿ ರೋಹಿಣಿ ಟಿ ಕೋಟ್ಯಾನ್, ಸಂಘಟಕಿ ಶೋಭಾ ವಿಠಲ್ ಬಂಗೇರ, ವಸೈ ವಿರಾರ್ ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ರಾಜೇಶ್ವರಿ ನಾರಾಯಣ್ ದೀಪ ಬೆಳಗಿ ಉದ್ಘಾಟಿಸಿದರು.
ರಕ್ತವರ್ಣನು ನೀನು ಲಂಬೋದರ ನೀನು, ರಕ್ತವರ್ಣನು ನೀನು ಲಂಬೋದರ ನೀನು ರಕ್ಷಿಸಿ ಕಾಪಾಡು ಗಣನಾಯಕ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ. ವಿನಾಯಕ ವಿದ್ಯಾದಾಯಕ ದೇವ, ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ.
ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಪ್ರೇಮಾ ನಾಯಕ್ ಸ್ವಾಗತಿಸಿದರು.
ಅಧ್ಯಕ್ಷರಾಯನ ಶ್ರೀಯುತ ಯಶೋಧರ್ ಕೋಟ್ಯನ್ ಅಂಚನೆ ನಮ್ಮ ಕಾರ್ಯದರ್ಶಿಯಾಯಿನ ಶ್ರೀಯುತ ಶೇಖರ್ ಕರ್ಕೇರ ಅಂಚನೆ ಕೋಶಾಧಿಕಾರಿಯಾಯಿನ ಶ್ರೀಯುತ ವಿಶ್ವನಾಥ್ ಪಂಗೇರ ಮೊಕ್ಲೇನು ಯಾನ್ ವಸೈ ತಾಲೂಕಾ ಮೊಗವೀರ ಸಂಘದ ಪರವಾದ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ತೊಂದುಲ್ಲೆ. ಅಂಚನೆ ಟ್ರಸ್ಟಿ ಆಯ್ನ ಶ್ರೀಯುತ ರೋಷನ್ ಸುವರ್ಣ ಆರ್ಲ ಅರೆಗ್ಲ ಯಾನು ವಸೈ ತಾಲೂಕಾ ಮೊಗವೀರ ಸಂಘದ ಪರವಾದ ಸ್ವಾಗತ ಮಲ್ತೊಂದುಲ್ಲೆ. ಅಂಚನೆ ಇನಿತ ನಮ್ಮ ಕಾರ್ಯಕ್ರಮಕ್ಕೂ ಬಿನ್ನೆರಾದ ಬೈದಿನ ಶ್ರೀಮತಿ ರೋಹಿಣಿ ತುಕಾರಾಮ್ ಕೋಟ್ಯಾನ್ ಅಂಚನೆ ಶ್ರೀಮತಿ ಶೋಭಾ ವಿಠಲ್ ಬಂಗೇರ್ ಮೊಕಲೆನ್ನ ನಮ್ಮ ಸಂಘದ ಪರವಾದ ಯಾನು ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ತೊಂದುಲ್ಲೆ. ಅಂಚನೆ ಇನಿತ ಕಾರ್ಯಕ್ರಮಕ್ಕೂ ಬೈದು ಎದುರು ಕುಲ್ದಿನ ನಮ್ಮ ಪೂರ ತುಳು ಕರ್ನಾಟಕ ಸಂಘದ ಪ್ರತಿ ಒಂಜಿ ಸದಸ್ಯರುಗಳ ಎಂಗನ ವಸೈ ತಾಲೂಕಾ ಮೊಗವೀರ ಸಂಘದ ಪರವಾದ ಯಾನು ಸ್ವಾಗತ ಮಲ್ತೊಂದುಲ್ಲೆ.
ಈ ಸಂದರ್ಭದಲ್ಲಿ ಸಂಘದಲ್ಲಿ ಸುದೀರ್ಘ ಅವಧಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ತಾರಾವತಿ ಎಸ್ ಪುತ್ರನ್ ಅವರನ್ನು ಸನ್ಮಾನಿಸಲಾಯಿತು.
ನಮ್ಮ ಹದಿನಾಲ್ಕು ವರ್ಷ ಆಯಿತು ನಮ್ಮ ವಸೈ ತಾಲೂಕಾ ಸಂಘ ಸ್ಟಾರ್ಟ್ ಆಗಿ. ಈ ಹದಿನಾಲ್ಕು ವರ್ಷದಿಂದ ಎಲ್ಲ ಪೋಸ್ಟ್ವೇರ್ನವರು ಹಾಗೂ ಕಮಿಟಿಯವರು ಹಾಗೂ ಎಲ್ಲ ಮೆಂಬರ್ಗಳು ಆ ಟೈಮ್ನಲ್ಲಿ ಅವರವರ ಟೈಮ್ನಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅವರಿಗಾಗಿ ನಾನು ಎಲ್ಲ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಭಾರತ.
ರೋಹಿಣಿ ಕೋಟ್ಯಾನ್, ಶೋಭಾ ಬಂಗೇರ, ರಾಜೇಶ್ವರಿ ನಾರಾಯಣ್ ಸೇರಿದ್ದ ಮಹಿಳೆಯರನ್ನು ಉದ್ದೇಶಿಸಿ ಮಾತನಾಡಿದರು.
ಪದ್ನಾಲ್ ವರ್ಷ ಹೊಡ್ದಿಂಚಿ ಬಾರಿ ಕಾರ್ಬಾರ್ ಮಲ್ತೊಂದುಲ್ಲೆರ್ ಕೇಂದ್ ಬರೊಂದುಂಡು. ಒಂಜಿ ವರ್ಷಡುಗೆ ಭಜನಾ ಕಾರ್ಯಕ್ರಮ, ಒಂಜಿ ವರ್ಷಡು ಆಟೋಟ ಸ್ಪರ್ಧೆಗೆ, ಒಂಜಿ ವರ್ಷಡು ಸಾಂಸ್ಕೃತಿಕ ಕಾರ್ಯಕ್ರಮಗೆ. ಅಂಚನೆ ಮುಕುಲು ಮುಖನಾನೆ ಆಯ್ನ ಒಂಜಿ ಸ್ವಂತ ಒಂದು ಸಂಸ್ಥೆಯನ್ನು ಮಲ್ತದೇರ್ ಪನ್ಪಿನ ಮಸ್ತ್ ಹೆಮ್ಮೆ ಆವೊಂದುಂಡು. ಮಹಿಳಾ ದಿನಾಚರಣೆದ ಬಗ್ಗೆ ಪನ್ಪಿನಾಂಡ ಮಹಿಳಾ ಎನ್ನ ಲೆಕ್ಕೊಡು ವರ್ಷಗು ಮುನ್ನೂತ್ತ ಇಪ್ಪತ್ತೈದು ದಿನಲ ಮಹಿಳೆಯರ್ನ ದಿನನಿ. ದಾಯೆ ಪಂಡ ಅಲ್ಲಿ ಕಾಂಡೆ ಲಕ್ಕದು ಅಟ್ಟಿಲ್ದ ಕೋಣೆ ಪೋದು ಬಾಜನ ಬಡ ಬಡ ಸುರು ಮಲ್ತಂಡನೆ ಆ ಇಲ್ಲದ ದಿನಚರಿ ಶುರುವಾಪುಂಡು. ಅಂಚಾದ್ ಮಹಿಳೆಯರ್ನ ಬಗ್ಗೆ ನಮ್ಮ ಪನ್ಪಿನಂಡ ಅವು ಪೂರ ದಿನಲ ಅಕಲೆಗ್ ಒಂದು ಅಕನನೇ ದಿನ. ಅಂಡಲ ಮೊಕುಲು ಪಂತೆ ತೆರಿದಿನಕುಲು ಪಂತೆರ್ಗೆ ಜನನಿ ಮೊದಲ, ಸಾರಿ, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತರವರು ಧನ್ಯರು, ಘನತೆಯಿಂದ ಬಾಳ್ವರೆನುತ ರುಣ್ ಎನ್ನುತ್ತ ನುಡಿಗಳು. ಅಂಚ ನಮ್ಮ ಈ ಮಹಿಳೆ ಆಲ್ ಇಲ್ಲ ಪುಟ್ಟುದಿನ ಇಲ್ಲಾಡು ತಗೆ ಮೆಗ್ಗೆನ ಕಲೆಗ್ ಅಕ್ಕ ತಂಗಿ ಆದ್ ಪೊಗ್ಗಿನ ಇಲ್ಲಾಡು ಅಕ ಅಲ್ತ ಜವಾಬ್ದಾರಿನ ಪೂರ ಮಲ್ತೊಂದು ಆ ಇಲ್ಲದಲ್ಲ ಈ ಇಲ್ಲದಲ್ಲ ಕೀರ್ತಿನ ಮಿತ್ತು ಕನ್ಪಿನ ಭಾರ ಅಲ್ನ ಪುಗ್ಗೆಲ್ಡುಪ್ಪುಂಡು. ಅವು ಏಪ ಸಾಧ್ಯ ಪನ್ನಗ ಅಲೆಗ್ ಅಲ್ನ ಇಲ್ಲಡಿತ್ತಿನ ಪುರುಷರು ಸಾತ್ ಕೊರುಂಡ ಮಾತ್ರ. ಅಂಚಾದ್ ಯಾನ್ ಅಣ್ಣನ ಕಲೆ ಪೂರ ಪನ್ಪಿನಿ ಸಾತ್ ಕೊರ್ಲಿ ಒಂದು ಅಕ್ಕನ ಕಲೆಗು ತಂಗಿನ ಕಲೆ ಪೂರ. ಬೊಕ ಇನಿ ಎಡ್ಡೆಡ್ಡೆ ಪ್ರೋಗ್ರಾಮ್ ಪೂರ ಕೊರಿಯೆರ್ ಜೋಕುಲು, ಬಾರಿ ಖುಷಿ ಆಂಡ್.
ವಾತ್ಸಲ್ಯ, ಮಮತೆ, ತ್ಯಾಗ, ಪ್ರೇಮ, ಧೈರ್ಯ, ಕಠಿಣ ಪರಿಶ್ರಮ ಇಂಚಿನ ವಿಶಿಷ್ಟ ಶಕ್ತಿಲ್ನ ಸಂಗಮನೆ ಮಹಿಳೆ. ಒಂಜಿ ಪೊಸ ಜೀವಗು ಸೃಷ್ಟಿ ಮಲ್ಪುನಂಚಿನ ಅಪಾರ ಶಕ್ತಿ ಇಪ್ಪುನ ಸ್ತ್ರೀ ಶಕ್ತಿದ, ಮಹಿಳಾ ಶಕ್ತಿದ ಸಾಧನೆನು ಗುರುತಿಸದು ಅವೆನು ಗೌರವಿಸಿದ ದಿನನೇ ಮಾರ್ಚ್ ಎಡ್ಮನೇ ತಾರೀಕು. ಈ ದಿನನು ದೇಶ ವಿದೇಶಲೋಡು ವಿಶ್ವ ಮಹಿಳಾ ದಿನ, ಅಂತಾರಾಷ್ಟ್ರೀಯ ಮಹಿಳಾ ದಿನ ಪಂಡದು ಆಚರಿಸಂದುಲ್ ಆಚರಿಸಂದುಲ್ಲ ಪನ್ಪಿನ ನಂಕ್ ಪೂರಾ ಮಹಿಳೆಯರಿಗೆ ಅತಿ ಹೆಮ್ಮೆದ ವಿಷಯ. ನಮ್ಮ ಮಹಾನ್ ಭಾರತ ದೇಶಡು ಏತೋ ಮಹಿಳೆಯರು ಏತೋ ಅಡಚಣೆಗಳು ಬತ್ತುಂಡಲ ಅವೇನು ಎದುರಿಸಾದ ವಿವಿಧ ಕ್ಷೇತ್ರಲೆಡು ರಾಜಕೀಯ, ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ, ಕ್ರೀಡಾ ಇಂಚ ನಾನಾ ಕ್ಷೇತ್ರಗಳು ಸಾಧನೆ ಮಲ್ತದು ಪ್ರಸಿದ್ಧಿ ಪಡೆದರು. ಬೇತೆಗೆಲೆಗ್ ದಾರಿದೀಪ ಆತೇರು ಪನ್ಪಿನ ನಂಕ್ ಪೂರಕ್ಲೆಗ್ಲ ಗೊತ್ತಿತ್ತಿನ ವಿಷಯ. ಪರಿವರ್ತನೆ ಪ್ರಕೃತಿದ ನಿಯಮ. ನಮ್ಮ ಹಿರಿಯರ್ನ ಜೀವನಡು ಹೋಲಿಸಾಂಡ ಇತ್ತದ ನಮ್ಮ ಜೀವನ ಶೈಲಿಡು ಅಜಗಜಾಂತರ ವ್ಯತ್ಯಾಸ ಉಂಡು. ಆಧುನಿಕದ ಮುಟ್ಲುನು ನಮ್ಮ ಹಂತ ಹಂತವಾದ ಏರೋದಿಲ್ಲ. ಆಧುನಿಕದ ಒಟ್ಟು ಒಟ್ಟು ಒಟ್ಟುಗು ನಮ್ಮ ಹಿಂದೂ ಸಂಸ್ಕೃತಿ, ಹಿಂದೂ ಸಂಪ್ರದಾಯಲೇನು ಎಡ್ಡೆ ರೀತಿಯ ಅರ್ಥ ಮಲ್ತೊಂದು ಅನುಸರಿಸೊಂದು ಬತ್ತಂಡ ನಮ್ಮ ಹಿಂದೂ ಧರ್ಮದ ಭವ್ಯ ಪರಂಪರೆನು, ಜೀವನದ ಮೌಲ್ಯಲೇನು ನಮ್ಮ ಜೋಕುಲೆಗಳ ತೆರಿಪಾಯ ಲೆಕ್ಕ ಆಪುಂಡು. ಒಂಜಿ ಗಿಡಕ್ಕೂ ಸರಿಯಾಯಿನ ಪೋಷಣೆ ಮಲ್ತಂಡ ಅವು ಮಲ್ಲ ಮರ ಆದ್ ಐತ ಬೇರುಲು ಭೂಮಿದ ಏತ ಭೂಮಿಡು ಏತ ತಿರ್ತು ಮುಟ್ಟ ಪೋಪುಡು ಅಂಚೆನೆ ನಮ್ಮ ಜೋಕುಲೆಗ್ ಬಾಲ್ಯೊಡೆ ಎಡ್ಡೆ ಸಂಸ್ಕಾರ, ಸರಿಯಾಯಿನ ಮಾರ್ಗದರ್ಶನ ನಮ್ಮ ಕೊರುಂಡ ಅಕುಲು ಭವಿಷ್ಯಡು ನಮ್ಮ ದೇಶದ, ನಮ್ಮ ತುಳುನಾಡಿನ ಅಮೋಘ ಪರಂಪರೆನು ದುಂಬು ಪತೊಂದು ಪೋದು ಗಟ್ಟಿಯಾಯಿನ ಬುನಾದಿ ಪಾಡುನೆಟ್ಟು ದಾಲಾ ಸಂಶಯನ ಇಜ್ಜಿ.
ತಾಯಿ ಮೊಗವೀರ ಸಂಘ ಪ್ರತಿ ವರ್ಷ ನಾ ಇಲ್ಲಿರೋ ಪ್ರೋಗ್ರಾಮಿಗೆ ಬಂದೇ ಬರ್ತೀನಿ, ಯಾಕೆಂದ್ರೆ I love this ಸಂಘ. ಯಾಕೆ ಈ ಸಂಘದಲ್ಲಿ ಭೇದ ಭಾವ ಇಲ್ಲ. ಯಾಕಂದ್ರೆ ನಾನು ಇದ್ರೊಳಗೆ ನುಗ್ಗಿ ನೋಡಿದ್ದೀನಿ, ನಾನ್ ದೊಡ್ಡವಳು, ನಾನ್ ಚಿಕ್ಕವಳು, ನೀನ್ ಕಿರಿಯಳು, ನಾನ್ ಹಿರಿಯಳು ಅನ್ನೋದು ಇಲ್ವೇ ಇಲ್ಲ. ಇದಕ್ಕೆ ಸಾಕ್ಷಿ ಇವತ್ತಿನ ಪ್ರೋಗ್ರಾಮ್. ಮಹಿಳೆಯರು ಯಾವ ಫೀಲ್ಡ್ ಅಲ್ಲಿ ಇಲ್ಲ ರೀ, ಯಾವ ಫೀಲ್ಡ್ ಅಲ್ಲಿ ಇಲ್ಲ. ಯಾಕೆ ನಾವು ತಲೆ ತಗ್ಗಿಸ್ಬೇಕು? ಯಾವುದಕ್ಕೂ ನಾವು ತಲೆ ತಗ್ಗಿಸ್ಲಿಕ್ಕಿಲ್ಲ, ಇಲ್ಲ, ತಗ್ಸೋದು ಇಲ್ಲ ನಾವು. ಇವಾಗ ನಮ್ಮ ಫೈನಾನ್ಸ್ ಮಿನಿಸ್ಟರ್ ನೋಡ್ರಿ, ಆರನೇದು ಬಜೆಟ್ ಸಬ್ಮಿಟ್ ಮಾಡಿದಾಳೆ ಅಂದ್ರೆ ಎಷ್ಟು ಗ್ರೇಟ್ ಆ ನಿರ್ಮಲಾ ಸೀತಾರಾಮನ್, ಎಷ್ಟು ಗ್ರೇಟ್. ಯಾಕೆ ನಾವು ಹೆದರ್ಬೇಕು? ಯಾವುದಕ್ಕೂ ಹಿಂಜರಿಯಬೇಡಿ, ಯಾವುದಕ್ಕೂ ಹಿಂಜರಿಯಬೇಡಿ.
ಮಹಿಳಾ ವಿಭಾಗದ ಯಶೋಧ ಬಂಗೇರ ವಿಶ್ವ ಮಹಿಳಾ ದಿನಾಚರಣೆಯ ಬಗ್ಗೆ ಮಾಹಿತಿ ನೀಡಿದರು.
Taluka Mogaveera Sangha ಮಹಿಳಾ ದಿನಾಚರಣೆ ಆಚರಣೆ ಮಲ್ತೊಂದುಂಡು. ಅವು ಎಡ್ಮ ತಾರೀಕು ಗಾಂಡಲ ನಮ್ಮ ಸಮಯಕ್ಕನುಸಾರವಾದ ನಮ್ಮ ಮಲ್ಪುವ ಅಂಚ ಅವೊಂಜಿ ಪಂಡ ಮಹಿಳೆಯರಿಗಾದ ದಿನ ತಿನೊಂಜಿ ಮಹಿಳಾ ದಿನಾಚರಣೆ. ಈ ದಿನಟು ಬೇತೆ ಬೇತೆ ಕ್ಷೇತ್ರಡು ಸಾಧನೆ ಮಲ್ದಿನಗಲೇ ಗೌರವ ಮಲ್ಪುನ ದಿನ. ವಿಶ್ವಸಂಸ್ಥೆ ಪ್ರತಿ ವರ್ಷ ಒಂಜೊಂಜಿ ಧ್ಯೇಯವಾಕ್ಯ ಕೊರ್ದುಪ್ಪುಂಡು. ಈ ಈ ಸರ್ತಿದ ಧ್ಯೇಯವಾಕ್ಯ ಪಣ್ಣಾಗ ಇನ್ಕ್ಲೂಷನ್ ಇನ್ಸ್ಟರ್ ಪಂಡ ಮಾತಾ ಕ್ಷೇತ್ರಡು ಗೌರವದ ಜೀವನ ಮಲ್ಪುನ ಪ್ರಾಮುಖ್ಯತೆಯನ್ನು ಮಹಿಳೆಯರಿಗೂ ಕೊರಡು, ಬೊಕ್ಕ ಸಬಲೀಕರಣ ಬೊಕ್ಕ ಲಿಂಗ ಸಮಾನತೆಗೆ ಜಾಸ್ತಿ ಪ್ರಾಮುಖ್ಯತೆ ಕೊರಡುಂದು ಅಕಲ್ನ ಈ ಸರ್ತಿದ ಧ್ಯೇಯ. ಅಂಚೆನೆ ಮಹಿಳೆಯರನ್ನ ಮಲ್ಟಿ ಟಾಸ್ಕರ್ ಪಂಡ್ರ ಪಂಡಂಡಲ ತಪ್ಪ ಒಂದು ದಾಯ ಪಣ್ಣಾಗ ಓ ಕೆಲಸ ಲಾಪು ಜಿಂದತ್ತು ಮಾತೆಕ್ಲ ಎದುರು. ನಮ್ಮ ವಸೈ ತಾಲೂಕದ ವಸೈದ ತಾಲೂಕದ ಪೊಂಜೋಲ್ ಪಣ್ಣಾಗ ಮಾತೆಕ್ಲ ಎದುರೇ. ಅಂಚದು ಬಾರಿ ಖುಷಿ ಆವಣ ಇನಿ ತೂವನಗಲ ಬಾರಿ ಖುಷಿ ಆವೊಂದುಂಡು. ಬಕ್ಕೊಂಜಿ ವಿಷಯ, ಮುನ್ನೂತ್ತ ದಿನಟು ಆಫೀಸ್ ಪೋಪಿನಗಲೆ ಒಂಜಿ ದಿನ ರಜೆ ಉಂಡು. ಆಂಡ ಅವ್ಲು ಕಿಚನ್ ಬಾಜನ ಬಂದವನಗಲೆ ಒಂಜಿ ದಿನಲ ರಜೆ ಇಜ್ಜಿ. ಆಲ್ ಒಂಜಿ ದಿನ ಕಿಚನ್ ಪೋಯ್ಜೋಲ್ಡ ಆಲ್ ಬಾಜನನೆ ಬಂದುಜಿ.
ಉಪಸ್ಥಿತರಿದ್ದ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳನ್ನು ಗೌರವಿಸಲಾಯಿತು.
ಯಶೋಧರ್ ಕೋಟ್ಯಾನ್ ಅಧ್ಯಕ್ಷೀಯ ಭಾಷಣ ಮಾಡಿದರು.
ಇಂಕ ಬೋರ್ಡ್ ಆಯಿನಕುಲು ನಮ್ಮ ಒಂಜಿ ಕಾರ್ಯಕ್ರಮಗು ನಂಗೆ ಅಡ್ವೈಸ್ ಕೊರ್ದು ನಂಗೆ ಏರ್ ಬೋರ್ಡು ಅಕಲೇನೆ ಇನಿ ಸೆಲೆಕ್ಟ್ ಮಲ್ತದ ನಂಗೆ ಈಡೆ ಮುಟ್ಟ ಲೆತ್ತ ಇದೇರು. ಅಕಲ ಇರುವೆರೆಗ್ಲ ಯಾನ್ ತರತಕ್ಕ ನಮಸ್ಕಾರ ಮಲ್ಪುವೆ. ದೇಪನ ನಂಗೆ ಅಕಲ ಅಲ್ತಿರ್ದಿಡೆ ಬತ್ತ ನಮ್ಮ ಸಹಕಾರ ಮಲ್ತೇರ್ ಪನ್ಪ ನಂಗೆ ಅವು ಬಾರಿ ಮಲ್ಲ ಕೆಲಸದ ವಿಷಯ. ಅಂಚನೆ ಈ ಟೈಮ್ ಉಡ್ಲ ಈ ಅಕಲ ಫ್ರೀ ಟೈಮ್ ಫ್ರೀ ಕೊರಿಯರದ ಐಕ್ ಯಾನ್ ನಮ್ಮ ವಸೈ ತಾಲೂಕು ಮೊಗವೀರ ಸಂಘ ಲೆಕ್ಕೊಡು ಅಕಲೆ ಚಿರಋಣಿ ಆದುಲ್ಲ, ಅಂಚನೆ ಅಭಾರಿನ ಆದುಲ್ಲ. ದೇಪಣ್ಣಗ ನನಲ ನಿಕುಲು ಬತ್ತದ ಇಂಚನೆ ಎಂಕಲೆಗ್ ನಿಕಲ ಸಹಕಾರ ಬೋರ್ಡ್ ಬಂದು ನಿಕಲ ಕೇನೊಂದುಲ್ಲ. ಅಂಚನೆ ಬೊಕ್ಕ ನಮ್ಮ ಮಸ್ತ್ ಜನ ಬೈದೇರು. ಇನಿ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಪಂಡ ನಮ್ಮ ಟೀಚರ್ ಬೊಕ್ಕ ಬೈದಿನಕುಲು ಪೂರ ಅವೇನು ಭಾರಿ ಶೋಕ ಪಂಡೇರು. ನಮ್ಮ ಒಂದೇ ತೆಟ್ಟು ಇನಿ ಲೇಡೀಸ್ ತಗಲ ವಿಷಯದ ಪಾತೆರ ದಾಲ ಜಾಸ್ತಿ ಇಜ್ಜಿ. ಇತ್ತೆ ಬೈದಿನಕುಲು ಮಸ್ತ್ ಪಂಡೇರು. ನನ್ನ ಪ ನನ್ನ ಪಂಡ್ರೆ ಪಂಡ ಮೂಲು ಜನಕುಲು ಕುಲ್ಲರ್ಲ ಕುಲ್ಲೇರು ಪೋಪೇರು. ಅಂಚ ಸರ್ ದಯದೀದಿ ಇನಿ ಪೂರ ಎಡ್ಡೆ ಕೆಲಸ ಮಲ್ದಾರ ನಿಕುಲು ಪೂರ ಒಟ್ಟು ಕೊಡ್ದು ಇಂಚೆನೆ ನನ್ನ ನಿಕಲ್ ಕೆಲಸ ಮಲ್ತದ ನಮ್ಮ ಸಂಘನು ಎಡ್ಡೆ ಮಲ್ತದ ಉಂದು ಮಲ್ಪೊಡು ಬಂದು ನಿಕಡ ಕೇನೊಂದು ನಿಕಲ ದೇವರ ನಿಕಲೆ ಆಯ್ನತ್ ಕೈಕಾರ ಸುಖ ಆರೋಗ್ಯ ಭಾಗ್ಯ ಬೊಕ್ಕ ಬಾರಿ ನಿಕಲ ಎಡ್ಡೆ ಮಲ್ತ ನಡಪಡ ಬಂದು ಕೇನೊಂದುಲ್ಲ.
ಗೌರವ ಕಾರ್ಯದರ್ಶಿ ಶೇಖರ್ ಟಿ ಕರ್ಕೇರ, ಗೌರವ ಕೋಶಾಧಿಕಾರಿ ವಿಶ್ವನಾಥ್ ಬಂಗೇರ, ಟ್ರಸ್ಟಿ ರೋಷನ್ ಸುವರ್ಣ, ಕಾರ್ಯಕ್ರಮ ಸಮಿತಿಯ ಅಧ್ಯಕ್ಷ ಪ್ರತೀಕ್ ಶ್ರೀಯಾನ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ಬಳಿಕ ಮಹಿಳೆಯರು ಹಳದಿ ಕುಂಕುಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮೋಹಿನಿ ಮಲ್ಪೆ ಸಭಾ ಕಾರ್ಯಕ್ರಮ ನಿರೂಪಿಸಿದರೆ ಪಲ್ಲವಿ ವಿಶ್ವನಾಥ್ ಬಂಗೇರ ಸಾಂಸ್ಕೃತಿಕ ಕಾರ್ಯಕ್ರಮ ನಿರೂಪಿಸಿದರು. ಚಂದ್ರ ಕರ್ಕೇರ ವಂದಿಸಿದರು. ಪ್ರಾರಂಭದಲ್ಲಿ ಮಾಲತಿ ಮೊಗವೀರ, ಪೂರ್ಣಿಮಾ ಕಾಂಚನ್ ಪ್ರಾರ್ಥಿಸಿದರು. ಸಂಘದ ಪದಾಧಿಕಾರಿಗಳು ಮಹಿಳಾ ವಿಭಾಗದ ಉಪ ಕಾರ್ಯಾಧ್ಯಕ್ಷೆ ಪಲ್ಲವಿ ಪುತ್ರನ್, ಸಲಹೆಗಾರ ಮೋಹನ್ ಪುತ್ರನ್ ಹಾಗೂ ಮಹಿಳಾ ವಿಭಾಗದ ಯಶೋಧಾ ಬಂಗೇರ, ಪೂರ್ಣಿಮಾ ಕಾಂಚನ್ ಹಾಗೂ ಸದಸ್ಯರು ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿದರು. ನಾಯ್ಗಾಂವ್, ವಸೈ, ನಾಲಾಸೋಪಾರ, ವಿರಾರ್ ಪರಿಸರದ ಮೊಗವೀರ ಸಮಾಜದ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ Vasai Taluka Mogaveera Sangha ಆಯೋಜಿಸಿದ ವಿಶ್ವ ಮಹಿಳಾ ದಿನಾಚರಣೆಯಲ್ಲಿ ಭಾಗವಹಿಸಿ ಸಂಭ್ರಮಿಸಿದರು.
ಯೋಗೇಶ್ ಪುತ್ರನ್ ಜೊತೆ ವಾಣಿ ಪ್ರಸಾದ್, Mumbai News.